ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅಡಿಕೆ ಇರೋಂಥ ಮರ ಇದು. ತೇರು ಹೂವು ಅಂತ ಕರಿತೀವಿ. ಇದರಿಂದ ರೈತರಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಆ ಸಿಡಿಲಿನ ಶಾಖನ ಅಬ್ಸರ್ವ್ ಮಾಡುತ್ತೆ ಅನ್ನೋದು. ವೀಕ್ಷಕರೆಲ್ಲರಿಗೂ ಅರಿಯದ ರೈತ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅಡಿಕೆ ತೋಟದಲ್ಲಿ ಗೋಲಿ ಹುಳ ಏನು ಮಾಡುತ್ತೆ, ತೇರು ಹೇಗಿರುತ್ತೆ ಮತ್ತು ಗಾಳಿ ಏನು ಅವಾಂತರ ಮಾಡಿದೆ ಅಂತ ನೋಡೋಣ. ಇದೇ ರೀತಿ ಇನ್ನಷ್ಟು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕ್ಲಿಕ್ ಮಾಡಿ. ಹಾಗೆ ಇವತ್ತು ಹಣ್ಣಡಿಕೆ ಮತ್ತು ತೆಂಗಿನಕಾಯಿ ಏನಾದರೂ ಬಿದ್ದಿದಾವ ಅಂತ ನೋಡ್ಕೊಬರೋಣ ಅಂತ ತೋಟ ಕಡೆ ಹೊರಟಿದ್ದೆ. ತೋಟದ ದಾರಿಲಿ ಹೋಗ್ತಿರಬೇಕಾದ್ರೆ ಕಾಲಲ್ಲೇ ಈ ಹುಳ ಕಾಣಿಸ್ತು. ಯಾರೆಲ್ಲ ಈ ಹುಳನ ನೋಡಿದ್ದೀರಾ ಕಮೆಂಟ್ ಮಾಡಿ. ನಾವಿದನ್ನು ಗೋಲಿ ಹುಳ ಅಂತ ಕರಿತೀವಿ, ಯಾಕಂತಂದರೆ ಮುಟ್ತಿದ್ದಾಗೇ ಇದು ಸುತ್ಕೊಂಡ್ಬಿಡುತ್ತೆ ಗೋಲಿ ಥರ. ಇದರ ದೇಹದ ಮೇಲ್ಗಡೆ ಶತ್ರು ಕೀಟಗಳಿಂದ ಮತ್ತು ಪಕ್ಷಿಗಳಿಂದ ರಕ್ಷಣೆಗೋಸ್ಕರ ಗಟ್ಟಿಯಾದ ಮತ್ತು ನಯಸ್ಸಾದಂಥ ರಚನೆ ಹೊಂದಿರ್ತದೆ. ಇದು ಚರಿ ಹುಳದ ಥರ ತುಂಬ ಕಾಲುಗಳನ್ನು ಹೊಂದಿರ್ತದೆ. ಅದರ ಸಹಾಯದಿಂದ ಇದು ನಿಧಾನವಾಗಿ ನಡ್ಕೊತ ಹೋಗುತ್ತೆ. ಇದು ಅರೆಬರೆ ಕೊಳ್ತಿರೋ ಸಸ್ಯಗಳ ಎಲೆಗಳನ್ನು ತಿಂದು ಜೀವಿಸ್ತದೆ. ಇದರಿಂದ ರೈತರಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಹೇಳಬೇಕಂತ ಅಂದರೆ ಎರೆಹುಳಿನಷ್ಟೇ ಲಾಭ. ಇದೇ ರೀತಿ ಚಕ್ಕಲಿ ಹುಳ ಅಂತ ಕರೆಸ್ಕೊಳ್ಳೋ ಒಂದು ಪ್ರಭೇದದ ಹುಳ ತುಂಬ ವರ್ಷದ ಹಿಂದೆ ನಮ್ಮ ತೋಟದಲ್ಲಿ ಇರ್ತಿತ್ತು. ಇವಾಗ ಅದು ಕಾಣಿಸ್ತಾ ಇಲ್ಲ, ಏನಾಗಿದೆಯೋ ಗೊತ್ತಿಲ್ಲ. ಇದೇ ರೀತಿ ಪ್ರತಿ ವರ್ಷ ಎಷ್ಟೋ ಪ್ರಭೇದದ ಜೀವಿಗಳು ನಶಿಸಿ ಹೋಗ್ತಾ ಇದ್ದಾವೆ. ಯಾಕೆ ಅಂದರೆ ವಿಷಯುಕ್ತ ರಾಸಾಯನಿಕಗಳ ಬಳಕೆಯಿಂದ. ಇದೇ ರೀತಿ ರಾಸಾಯನಿಕಗಳನ್ನು ಬಳಸ್ತಾ ಹೋದರೆ ಮುಂದೊಂದು ದಿನ ನಾರಾಯಣ ರೆಡ್ಡಿ ಅವ್ರು ಹೇಳೋ ಥರ ಈ ಮನುಷ್ಯರು ಯಾವಾಗ ನಶಿಸೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಮುಂದೆ ಬಂದರೆ ಇಲ್ಲಿ ಇಲ್ಲಿ ನೋಡ್ಬೋದು ನೀವು ತೇರು ಹೂವಿನ ಗಿಡಗಳು. ಇವನ್ನ ನಾವು ತೇರು ಹೂವು ಅಂತ ಕರಿತೀವಿ ಗಿಡ ಅಂತ. ನೀವೇನು ಕರಿತೀರಾ ಕಮೆಂಟ್ ಮಾಡಿ. ಈ ಹೂವು ನೋಡೋದಕ್ಕೆ ಸೇಮು ರಥಯಾತ್ರೆ ಜಾತ್ರೆಗಳಲ್ಲೆಲ್ಲ ರಥಯಾತ್ರೆ ಮಾಡ್ತಾರಲ್ಲ, ಆ ತೇರುಗಳನ್ನು ನೋಡೋಕ್ಕೆ ಹೇಗೆ ಕಾಣುತ್ತಲ್ಲ ಅದೇ ಥರ ಇರೋದ್ರಿಂದ ಇದನ್ನು ತೇರು ಹೂವು ಅಂತ ಕರಿತೀವಿ. ಇವು ನಮ್ಮ ತೋಟದಲ್ಲಿ ನೂರಾರು ಸಂಖ್ಯೆಯಲ್ಲಿ ಬಿಟ್ಟಿದ್ದಾವೆ. ಇವು ನಮ್ಮ ತೋಟದಲ್ಲಿ ಪ್ರತಿ ವರ್ಷ ಇದೇ ಥರ ಬರ್ತಾ ಇರ್ತವೆ. ಪ್ರತಿ ವರ್ಷ ಮುಂಗಾರಿ ಮಳೆಯಲ್ಲಿ ಚಿಗುರೋಕೆ ಸ್ಟಾರ್ಟ್ ಆಗಿ ಚ ನಾಗರ ಪಂಚಮಿ ಸಮಯದಿಂದ ಗಣೇಶ ಚತುರ್ಥಿವರೆಗೂ ಒಂದಾದ್ಮೇಲೆ ಒಂದು ಹೂ ಬಿಡ್ತಾನೆ ಇರ್ತವೆ. ಇದು ಒಂದು ಗಿಡಕ್ಕೆ ಒಂದೇ ಹೂ ಬಿಡುತ್ತೆ. ಅಕಸ್ಮಾತ್ ಗಿಡ ಏನಾದರೂ ಮಧ್ಯದಲ್ಲಿ ಕಟ್ಟಾದರೆ ಮಾತ್ರ ಅಕ್ಕಪಕ್ಕದಲ್ಲಿ ಹೆರೆ ಬಂದು ಅದರಲ್ಲಿ ಹೂ ಬಿಡುತ್ತೆ. ಈ ಗಿಡನೇನಾದರೂ ಕಿತ್ತಾಕಿದರೆ ನೆಲದಲ್ಲಿ ಬೇರು ಉಳ್ಕೊಂಡಿರುತ್ತಲ್ಲ, ಅದರಲ್ಲೇ ಮತ್ತೆ ಮುನ್ ಮುಂದಿನ ವರ್ಷ ಚಿಗುರುತ್ತೆ. ಇವು ನೋಡೋಕೆ ಮಾತ್ರ ತುಂಬ ಸುಂದರವಾಗಿರ್ತವೆ. ಇವುಗಳ ಮಧ್ಯೆ ನಿಂತ್ಕೊಂಡು ನೋಡ್ತಾ ಇದ್ರೆ ನಾವು ಯಾವುದೋ ಬೇರೆ ಪ್ರಪಂಚದಲ್ಲಿ ಬಂದಿರೋ ಥರ ಅನಿಸುತ್ತೆ. ಹಾಗೆ ಮುಂದೆ ತೋಟದೊಳಗಡೆ ಬಂದು ಯಾವುದಾದ್ರೂ ಮರದಲ್ಲಿ ಕೊಳೆ ಬಂದಿದೆಯಾ, ಕೊಳೆ ಅಡಿಕೆ ಏನಾದರೂ ಉದುರಿದೆಯಾ ಅಥವಾ ಹಣ್ಣಾಗಿರೋ ಅಡಿಕೆಗಳೆಲ್ಲ ಉದುರಿದಾವ ಅಂತ ನೋಡ್ಕೊತ ಮುಂದೆ ಬಂದೆ. ಹಾಗೆ ಇಲ್ಲಿ ನಮ್ಮ ತೋಟದಲ್ಲಿರೋ ತೆಂಗಿನ ಮರದಲ್ಲಿ ಕಾಯಿ ಯಾವ್ದಾದ್ರು ಬಿದ್ದಿದೆಯಾ ಅಂತ ನೋಡ್ಕೊತ ಬಂದೆ ಮುಂದೆ.
ಇವೇ ನೋಡಿ ನಮ್ಮ ತೋಟದಲ್ಲಿರೋ ತೆಂಗಿನ ಮರಗಳು. ಮೊನ್ನೆ ತಾನೇ ಇವಕ್ಕೆ ಬೋರ್ಡೋ ಸ್ಪ್ರೇನ ಕೂಡ ಹೊಡೆದಿದ್ದೀವಿ. ಅಡಿಕೆ ತೋಟ ಕೊಡಿಯೋಬೇಕಾದ್ರೇ ಇವಕ್ಕೂ ಸ್ಪ್ರೇ ಮಾಡಿಸ್ತೀವಿ. ತುತ್ತ ಸುಣ್ಣ ಔಷಧಿ ಸ್ಪ್ರೇ ಮಾಡಿಸಿಲ್ಲ ಅಂತ ಅಂದರೆ ಎಲ್ಲ ನುಸಿ ರೋಗ ಬಂದು ಮುಳ್ಟಕಾಯಿ ಆಗ್ಬಿಡ್ತವೆ. ಇಲ್ಲಿ ಐದಾರು ತೆಂಗಿನ ಮರಗಳಷ್ಟೇ ಇರೋದು. ನಮಗೆ ಇದರಲ್ಲೇ ವರ್ಷಕ್ಕಾಗೋಷ್ಟು ಸಿಗುತ್ತೆ ಕಾಯಿ. ಇಲ್ಲಿ ನೋಡಿ ಒಂದು ಕಾಯಿ ಬಿದ್ದಿದೆ. ಇದು ಯಾಕೋ ಹಸಿ ಕಾಯಿನೇ ಬಿದ್ದುಬಿಟ್ಟಿದೆ, ಒಣಗಿಲ್ಲ, ಮೊದಲೇ ಬಿದ್ದುಬಿಟ್ಟಿದೆ ಹಸಿ ಕಾಯಿ, ಯಾಕೆಂತ ಗೊತ್ತಿಲ್ಲ. ಇದನ್ನ ನೋಡಿದರೆ ನಿನ್ನೆನೋ ಇವತ್ತೋ ಬಿದ್ದಿರೋ ಥರ ಕಾಣಿಸ್ತಾ ಇದೆ. ಹಾಗೆ ಇದನ್ನ ಕತ್ತಿಲಿ ಕುಕ್ ಹಾಕ್ಕೊಂಡು ಮತ್ತೇನಾದರೂ ಬಿದ್ದಿದ್ದಾವ ಅಂತ ಮುಂದೆ ಮರದಲ್ಲಿ ನೋಡ್ಕೊತ ಹೊರಟೆ. ಈ ಪಕ್ಕದ ಮರದಲ್ಲೂ ಯಾವುದು ಬಿದ್ದಿರಲಿಲ್ಲ. ಹಾಗೆ ಮುಂದೆ ಇನ್ನೊಂದು ಮರ ಇತ್ತು. ಈ ಕಡೆ ನೋಡಿದ್ರೆ ಇಲ್ಲಿ ಯಾವುದು ಬಿದ್ದಿಲ್ಲ. ಇದೇ ಲಾಸ್ಟ್ ಮರ, ಇದು ಮೂಲೆ ಮರ ಅಂತ ಕರಿತೀವಿ. ಇದರಲ್ಲಿ ಚೆನ್ನಾಗಿ ಕಾಯಿ ಬಿಡುತ್ತೆ. ಓಹೋ, ಮಂಗಗಳು ಮಂಗಗಳು ಬಂದು ಸೇರ್ಕೊಬಿಟ್ಟಿದ್ದಾವೆ. ಆವಾಗಲೇ ಅಲ್ಲಿ ಬಿದ್ದಿರೋ ಕಾಯಿ, ಹಸಿ ಕಾಯಿ ಬಿದ್ದಿರೋದು ಇವದ್ದೇ ಕೆಲಸ. ನಾವು ಏನಪ್ಪ ಹಸಿ ಕಾಯಿ ಬಿದ್ದಿದೆಯಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡಿ ಯಾವ ಥರ ತೆಂಗಿನ ಮರ ಬಂದು ಸೇರ್ಕೊಂಡ್ಬಿಡ್ತು ನಮ್ಮ ಶಬ್ದ ಕೇಳ್ತಿದ್ದಂಗೆನೆ. ಓಹೋ, ಇಲ್ಲಿ ಒಂದೆರಡು ಮಂಗಗಳಿಲ್ಲ, ದೊಡ್ಡ ಗ್ಯಾಂಗೇ ಬಂದು ಸೇರ್ಕೊಂಡಿರೋ ಥರ ಕಾಣ್ತಾ ಇದೆ. ಓ, ಅಲ್ಲಿ ನೋಡಿ, ಅಲ್ಲಿ ಮರದಲ್ಲಿ ಆಟ ಆಡ್ತಿದೆ ಮಂಗ. ಮರಿ ಬೇರೆ ಇದೆ ಒಂದು ಅದರಲ್ಲಿ. ಎಲ್ಲ ನಾನು ಬಂದಿರೋದು ನೋಡ್ತಿದ್ದಂಗೆನೆ ಎಲ್ಲ ಆಡ್ಕೊಳಕ್ಕೆ ಹೋಗ್ಬಿಟ್ವು. ಎಲ್ಲ ಮರದ ಸಂದಿಲಿ ಹೋಗಿ ಆಡ್ಕೊಂಡ್ಬಿಡ್ತವೆ. ಎಷ್ಟು ಕೂಗಿದ್ರೂ ಸ್ವಲ್ಪನೂ ಗೊತ್ತಾಗಲ್ಲ, ಆ ಥರ ಆಡ್ಕೊಂಡ್ಬಿಡ್ತವೆ. ನೋಡಿ ಇಲ್ಲಿ ಯಾವ ಥರ ಓಡೋಗ್ತಿದ್ದಾವೆ ಅಂತ. ಈ ಪ್ರಾಣಿಗಳು ಮನುಷ್ಯರಿಗಿಂತ ತುಂಬ ಸೂಕ್ಷ್ಮವಾಗಿರ್ತವಂತೆ. ಏನಂತ ಅಂದರೆ ಯಾವಾಗಲೂ ಶತ್ರು ಪ್ರಾಣಿಗಳು ಯಾವಾದರೂ ಏನು ಬೇಟೆ ಆಡೋಕ್ಕೆ ಬಂದುಬಿಡ್ತವೆ ಅಂಥೇಳಿ ತುಂಬ ಅಲರ್ಟಾಗಿರ್ತವೆ. ನಾವು ಮಾತ್ರ ಆ ಥರ ಅಲ್ಲ, ಯಾವುದೋ ಯೋಚನೆಯಲ್ಲಿ ಓಡಾಡ್ತಿರ್ತೀವಿ ಎಲ್ಲ ಕಡೆ. ಹಾಗೆ ಈ ಮಂಗಗಳು ತಿನ್ನೋದಕ್ಕಿಂತ ಹೆಚ್ಚಿಗೆ ಹಾಳು ಮಾಡೋದೇ ಜಾಸ್ತಿ. ಅದೇ ಆವಾಗಲೇ ನೋಡಿದ್ರಲ್ಲ ನೀವು, ಕಾಯಿ ಕೆಡಗಿತ್ತು. ಅದೇ ಎಳ್ನೀರು ಯಾವುದನ್ನು ಕುಡ್ದಿಲ್ಲ, ಕೆಡಗಿದೆ ಅಷ್ಟೇ. ಹಾಗೆ ಈ ಅಡಿಕೆನೂ ಅಷ್ಟೇ ತುಂಬ ಉದುರಿಸ್ತವೆ, ತಿನ್ನಲ್ಲ ಏನಿಲ್ಲ. ಈ ಅಡಿಕೆನ ಮನುಷ್ಯರು ಬಿಟ್ಟರೆ ಮತ್ತೆ ಯಾವ ಪ್ರಾಣಿ ತಿಂತವೆ ಅಂತ ನನಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಈ ಅಡಿಕೆನ ಬೇರೆ ಯಾವ್ದಾದ್ರು ಪ್ರಾಣಿ ತಿನ್ನುತ್ತೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಅಡಿಕೆ ಹಣ್ಣಾಗಿರುತ್ತಲ್ಲ, ಆವಾಗ ಸ್ವಲ್ಪ ಈ ಸಿಪ್ಪೆನ ಸಿಗದು ಸೀಪ್ತವೆ ನೀ ಅದು ಸಿಹಿ ರಸನ. ಅದು ಬಿಟ್ಟರೆ ನನಗೆ ಇದು ಹಣ್ಣನ್ನು ಅಡಿಕೆನ ತಿಂತವೆ ಅಂತ ಗೊತ್ತಿಲ್ಲ.
ನೋಡಿ, ನಾವು ನಾನು ಬಂದಿದ್ದು ನೋಡಿ ಒಂದೇ ನಿಮಿಷದಲ್ಲೇ ಮಂಗ ಎಲ್ಲಿ ಹೋಗಿ ಕೂತಿದ್ದಾವೆ ಅಂತ ಒಂದು ಕಾಣ್ತಾ ಇಲ್ಲ. ಆ ಥರ ಆಡ್ಕೊಂಡ್ಬಿಡ್ತವೆ. ಅಡಿಕೆ ಮರದಲ್ಲಿ ಇದ್ರೂ ಗೊತ್ತೇ ಆಗಲ್ಲ. ಇದೊಂದು ಮರ ಇದೆಯಲ್ಲ, ಇದು ಮಂಗಗಳಿಗೆ ಆಟ ಆಡೋಕ್ಕೆ ತುಂಬ ಚೆನ್ನಾಗಾಗ್ಬಿಟ್ಟಿದೆ ಇಲ್ಲಿ. ಇದೊಂದು ಮರ ಮಂಗಗಳಿಗೆ ಅಷ್ಟೇ ಅಲ್ಲ, ಎಷ್ಟೋ ಹಕ್ಕಿಗಳಿಗೆ ಕೂತ್ಕೊಳ್ಳೋದಕ್ಕೆಲ್ಲ ಆಸರಾಗಿದೆಯೇನೋ. ಹಾಗೆ ಬರ್ತಾ ತಗೊಂಡೋಗೋಣ ಅಂತ ಕಾಯಿನ ಇಲ್ಲೇ ಬಿಟ್ಬಿಟ್ಟೆ ದಾರೀಲಿ. ದಾರೀಲಿ ಬಿಟ್ಟು ಹಾಗೆ ಅಡಿಕೆನೆಲ್ಲ ನೋಡ್ಕೊಬರೋಣ ಎಲ್ಲಾದರೂ ಬಿದ್ದಿದ್ದೇವ ಅಂತ ಹಾಗೆ ಹೊರಟೆ. ಕೆಸರು ಅಂದರೆ ಕೆಸರು, ಕಾಲಿಡೋಕ್ಕಾಗ್ತಾ ಇರಲಿಲ್ಲ. ತುಂಬ ನೀರು ನಿಂತ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ದಾರೀಲಿ ಫುಲ್ ಕೆಸರಾಗ್ಬಿಟ್ಟಿತ್ತು. ಹಾಗೆ ಬರ್ತಾ ಇಲ್ಲಿ ನೋಡ್ಬೋದು ರಾಮಡಿಕೆ. ಈ ರಾಮಡಿಕೆ ಏನಂದರೆ ಇದು ತಿನ್ನಕ್ಕೆ ಬರಲ್ಲ, ಇದೇನು ಮಾಡೋಕ್ಕೂ ಬರಲ್ಲ. ಹಾಗೆ ಇದು ಒಂದು ಮರ ಇದೆ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು, ಮಂಗ ಚಿಗಿದು ಕೆಡಗಿದಾವೆ. ಇದು ನಾವು ಕೆಡಗಲ್ಲ, ಹಾಗೆ ಮರದಲ್ಲೇ ಹೀಗೆ ಬಿದ್ದು ಹಾಳಾಗೋಗುತ್ತೆ. ಇದೇನಂತ ಅಂದರೆ ಈ ಮುಂಗಾರಿಯಲ್ಲಿ ಮತ್ತು ಹಿಂಗಾರಿಯಲ್ಲಿ ಸಿಡಿಲು ಹೊಡೆಯುತ್ತಲ್ಲ, ಆ ಸಿಡಿಲನ್ನ ಶಾಖನ ಅಬ್ಸರ್ವ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ತೋಟದಲ್ಲೊಂದು ಇರಬೇಕು ಅಂತ ಬಿಟ್ಟಿದ್ದೀವಿ. ಇದು ಅದು ಸಸಿ. ಹಾಗೆ ಈ ಕಡೆ ಅಡಿಕೆ ಬಿದ್ದಿದೆ ಅಂತ ಮುಂದೆ ಬಂದರೆ ನೋಡ್ಬೋದು ನೀವು. ಇಲ್ಲಿ ಜರಿ ಗಿಡ ಅಂತ ಯಾವ ಥರ ಬೆಳೆದಿದೆ ನೋಡ್ಬೋದು. ಅದು ಜೌಗು ಜಾಗದಲ್ಲೇ ಜಾಸ್ತಿ ಬೆಳೆಯುತ್ತಂತೆ. ಇಲ್ಲೆಲ್ಲ ಅಡಿಕೆ ಬಿದ್ದಿದ್ದಾವೆ, ಹಣ್ಣು ಅಡಿಕೆ. ಇದು ಹಣ್ಣು ಅಡಿಕೆ ಇಲ್ಲಿ ಈಗ ಇವನ್ನ ಆರಿಸ್ಕೊಂಡು ಹೋಗಬೇಕು. ಓ, ಅಲ್ಲೊಂದು ಶಬ್ದ ಮಾಡ್ತಾ ಇದೆ. ಪಕ್ಕದ ತೋಟದಲ್ಲಿ ನಮ್ಮ ದೊಡ್ಡಪ್ಪಾಜಿ ತೋಟಕ್ಕೆ ಬಂದಿದ್ದಾರೆ ಅಂತ ಕಾಣುತ್ತೆ. ಅವರು ಎಲ್ಲ ಮಂಗಗಳನ್ನೆಲ್ಲ ಓಡಿಸೋದಕ್ಕೆ ಹೋಗ್ತಾ ಇದ್ದಾರೆ. ಆ ಮರದಲ್ಲಿ ಶಬ್ದ ಮಾಡ್ದಂಗೆ ಆಯಿತು. ಇಲ್ಲಿ ಆ ಮರದಲ್ಲಿ ಕೂತಿದ್ದಾವೆ ಅನ್ನೋ ಥರ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಅಲ್ಲಿದೆ ಕಾಣಿಸ್ತಾ ಇದೆಯಾ ಅಲ್ಲಿ. ಅಡಿಕೆ ಮರದಿಂದ ಎಲ್ಲ ತೆಂಗಿನ ಮರನೇ ಸೇಫ್ ಅಂದ್ಕೊಂಡು ಈ ಕಡೆ ಜಂಪ್ ಮಾಡ್ತಾ ಇದ್ದಾವೆ. ನೋಡ್ಬೋದು. ನೋಡು ನೋಡಿ ಇಲ್ಲಿ ಎರಡು ಮಂಗ ಈಗ ಜಂಪ್ ಮಾಡ್ಕೊಂಡು ಈ ಕಡೆ ಅಡಿಕೆ ಮರಕ್ಕೆ ದಾಟಿ ತೆಂಗಿನ ಮರಕ್ಕೆ ದಾಟಿದ್ವು. ಎಷ್ಟು ಕೂಗಿದ್ರೂ ಎಷ್ಟು ಪಟಾಕಿ ಹಾರಿಸಿದ್ರೂ ಅವನ್ನ ಅಷ್ಟು ಸುಲಭದಲ್ಲಂತೂ ಓಡ್ಸೋಕ್ಕಾಗೋದಿಲ್ಲ.
ಹಾಗೆ ಅಲ್ಲಿರೋ ಅಡಿಕೆನೆಲ್ಲ ಆರಿಸ್ಕೊಂಡು ಒಂದು ಹಾಳೆಗೆ ತುಂಬಿಕೊಂಡೆ, ತುಂಬಿಕೊಂಡು ಹೊರಟೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಒಂದು ಗಾಳಿಗೆ ದೊಡ್ಡ ಮರನೇ ಉಳ್ಕೊಂಬಿದ್ದಿತ್ತು. ನೋಡ್ಬೋದು ನೀವು ಎಷ್ಟು ದೊಡ್ಡ ಮರ ಅಂತ. ಅದು ಮರ ಅದು ಬೀಳೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇನ್ನೂ ಒಂದೆರಡು ಮೂರು ಮರಗಳನ್ನು ಅಡ್ಡ ಮಾಡಿಬಿಟ್ಟಿದೆ. ಯಾವ ಥರ ಅಲ್ಲಿ ನೋಡಿ, ಒಂದು ಮರ ನೆಟ್ಟಗಿರೋ ಮರ ಪೂರ್ತಿ ಅರ್ಧ ಬಗ್ಸ್ಬಿಟ್ಟಿದೆ. ತುಂಬ ದೊಡ್ಡ ಮರನೇ ಇದು. ಅದು ಹೆಚ್ಚು ಕಡಿಮೆ ಒಂದು ಎರಡು ಮೂರು ಕೊನೆ ಇರೋಂಥ ಮರ ಇದು. ಇದೇ ಥರ ಪ್ರತಿ ವರ್ಷವೂ ಗಾಳಿಗೆ ಮುರ್ಕೊಂಡು ಬೀಳ್ತಾ ಇರ್ತವೆ ಈ ಹಳೆ ತೋಟಗಳಲ್ಲಿ. ನೋಡ್ಬೋದು ನೀವು ಒಂದು ಸಣ್ಣ ಸಸಿ ಮುಂಡ, ಅದು ಎರಡು ಕೊನೆ ಇರೋಂಥ ಸಸಿ ಮುಂಡನೇ, ಅದು ಮುರ್ಕೊಂಡು ಹೋಗಿದೆ ಇದ್ರ ಇದ್ರ ಜೊತೆಗೆ. ಹಾಗೆ ಇಲ್ಲಿ ಇನ್ನೊಂದು ಮರ ಅರ್ಧ ಬಗ್ಗೋಗ್ಬಿಟ್ಟಿದೆ. ಈ ಥರ ಪ್ರತಿ ವರ್ಷ ಗಾಳಿಗೆ ಈ ಥರ ಏನಾದರೂ ಆಗ್ತಾನೆ ಇರ್ತವೆ, ಒಂದೆರಡು ಮೂರು. ನೋಡ್ಬೋದು ಅಲ್ಲಿ ಕೊನೆ ಯಾವ ಥರ ಇದೆ ಅಂದರೆ, ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅಡಿಕೆ ಇರೋ ಅಂಥ ಮರ ಇದು. ಒಳ್ಳೆ ಮರನೇ ಮುರ್ಕೊಂಡು ಬಿದ್ದಿದೆ ಗಾಳಿಗೆ. ಇದು ನೋಡಿ, ಇದು ಒಂದು ಮರ ಬೀಳೋದ್ರ ಜೊತೆಗೆ ಮೂರು ಮರನ ಹಾಳು ಮಾಡಿದೆ. ಪ್ರತಿ ವರ್ಷ ನಮ್ಮ ಅಪ್ಪಾಜಿ ಈ ಹಳೆ ಮರಗಳನ್ನೆಲ್ಲ ತೆಗೆದು ಬಿಡಬೇಕು ಅಂತ ಅಂತಾರೆ. ಮತ್ತು ಈ ಮರದಲ್ಲಿರೋ ಕೊನೆಗಳನ್ನು ನೋಡಿ ಕಟ್ ಮಾಡೋಕ್ಕೆ ಮನಸ್ಸಿಲ್ದೇ ಹಾಗೆ ಬಿಡ್ತಾರೆ. ಈ ಥರ ಫಸಲು ಬಂದಿರೋ ಮರನ ಮೊದಲೇ ಕಟ್ ಮಾಡೋದಕ್ಕೆ ಯಾರಿಗೆ ಮನಸ್ಸು ಬರುತ್ತೆ ಅಲ್ವಾ? ಇಲ್ಲೊಂದು ಬಿದ್ದಿದೆ ನೋಡಿ ಮರ, ಇದು ಬಿದ್ದು ಪೂರ್ತಿ ಅರ್ಧಕ್ಕೆ ಮರ ಒಡೆದೋಗ್ಬಿಟ್ಟಿದೆ. ಮೊದಲೇ ಬಿದ್ದಿತ್ತಲ್ಲ ಆ ಥರ ಆದರೆ ಚಪ್ರಗಳಿಗಾದರೂ ಬಳಸ್ಕೊಬೋದು, ಈ ಥರ ಆದರೆ ಎಂತ ಮಾಡೋಕ್ಕೂ ಬರೋದಿಲ್ಲ. ಗಾಳಿ ಮಾಡಿರೋ ಅವಾಂತರ ಇಷ್ಟೇ ಅಲ್ಲ, ತೋಟದಲ್ಲಿರೋ ಬಾಳೆ ಮರಗಳು ಒಂದು ಎಲೆ ಚೆನ್ನಾಗಿಲ್ಲ, ಎಲ್ಲ ಪುಡಿಯಾಗಿ. ಇದೆಲ್ಲ ನೋಡಿ ತುಂಬ ಬೇಜಾರಾಯಿತು. ಹಾಗೆಯೇ ವಾಪಸ್ಸು ಮನೆ ಕಡೆಗೆ ಕಾಯಿ ತಗೊಂಡು ಅಡಿಕೆನೆಲ್ಲ ಆರಿಸ್ಕೊಂಡು ಮನೆಗೆ ಹೊರಟೆ. ಹಾಗೆ ಮನೆಗೆ ಬಂದು ಅಡಿಕೆಗಳನ್ನೆಲ್ಲ ಒಂದು ಕಡೆ ಆರ್ಲಿಕ್ಕೆ ಹಾಕಿದೆ ಒಣ ಜಾಗದಲ್ಲಿ.